ಕೇತು ದಶಾಕಾಲದಲ್ಲಿ ಶತ್ರು ಭಯವಿರುತ್ತದೆ. ಚೋರ ಭಯ, ರಾಜಭಯ, ವಿವಿಧ ಪೀಡೆಗಳು, ಶಸ್ತ್ರಕ್ಷತಿ ಅಂದರೆ ಶಸ್ತ್ರಗಳಿಂದ ಗಾಯವಾಗುವುದು, ಉಷ್ಣರೋಗ, ವೃಥಾಪವಾದ ಬರುವಿಕೆ, ಕುಲದೂಷಣ, ಅಗ್ನಿಭಯ, ದೇಶ ಬಿಟ್ಟು ಹೋಗುವಿಕೆ ಇತ್ಯಾದಿ ಫಲವು. ಶುಭಯೋಗ, ಶುಭ ಸ್ಥಾನಸ್ಥಿತಿ ಇತ್ಯಾದಿ ಇರುವ ಕೇತುದಶೆಯಲ್ಲಿ ಸ್ವದೇಶವಾಸ, ಧನಾಭಿವೃದ್ಧಿ, ಸರ್ವಸಂಪನ್ನತೆಯುಂಟಾಗುವುದು. ಒಬ್ಬ ಆಚಾರ್ಯರು ಸ್ತ್ರೀಯರಿಂದ ಕಷ್ಟ, ಶೋಕ, ಮೇಹ, ಮೂರ್ಛೆ, ದಂತಾಪದಾದಿ ರೋಗ, ಅಪರಾಧ ಪ್ರವೃತ್ತಿ, ಕಫ ರೋಗ, ದ್ರವ್ಯನಾಶ, ರಾಜದಂಡ ಇತ್ಯಾದಿ ಫಲವನ್ನು ಕೇತು ಅನಿಷ್ಟಸ್ಥಿತಿ ದಶಾಫಲವೆಂದಿದ್ದಾರೆ. ದೆಸೆಗಳಲ್ಲಿ ಸಾಧಾರಣ ಫಲ, ವಿಶೇಷ ಫಲವೆಂಬ ಎಂಬ ಎರಡು ಭೇದಗಳಿವೆ. ಗ್ರಹರ ಸ್ವಭಾವದಿಂದ ಸಾಧಾರಣ ಫಲವು, ಸ್ಥಾನ ವಿಶೇಷದಿಂದ ವಿಶಿಷ್ಟ ಫಲವೂ ಲಭಿಸುವುದು. ಗ್ರಹರ ಫಲವು ಅವರವರ ಬಲಾನುಸಾರವಾಗಿ ಲಭಿಸುವುದು. ದಶಾನಾಥನು ಆದಿ ದ್ರೇಕ್ಕಾಣೆಯಲ್ಲಿದ್ದರೆ ದಶಾದಿ ಭಾಗದಲ್ಲಿ, ಅಂದರೆ ದಶದ ಮೊದಲನೇ ಭಾಗದಲ್ಲಿ ಫಲವಿಶೇಷ ಪ್ರಾಪ್ತಿಯಾಗುತ್ತದೆ. ಮಧ್ಯೆ ದ್ರೇಕಾಣೆಯಲ್ಲಿದ್ದರೆ ದಶಾ ಮಧ್ಯದಲ್ಲಿ ದಶಾಕಾರಕನ ಫಲ ಪ್ರಾಪ್ತಿಯು. ಅಂತ್ಯದ್ರೇಕಾಣೆಯಲ್ಲಿ ದಶಾನಾಥನಿದ್ದರೆ ಅಂತ್ಯಕಾಲದಲ್ಲಿ ಫಲವು ದೊರಕುವುದು. ವಕ್ರಗ್ರಹನ ದಶಾಫಲವು ಅಂತ್ಯದ್ರೇಕಾಣೆಯಲ್ಲಿದ್ದರೆ ದಶಾದಿಭಾಗದಲ್ಲಿ, ಮಧ್ಯದಲ್ಲಿದ್ದರೆ ಮಧ್ಯಭಾಗದಲ್ಲಿ, ಆದಿದ್ರೇಕಾಣೆಯಲ್ಲಿದ್ದರೆ ದಶಾಂತ್ಯ ವಿಭಾಗದಲ್ಲಿ ಫಲ ಲಭಿಸುವುದು. ರಾಹು ಕೇತುಗಳಿಗೆ ವಕ್ರಗ್ರಹನ ರೀತಿಯೇ ಆಗಿರುವುದು. ಜನನ ಕಾಲದ ಜನ್ಮ ನಕ್ಷತ್ರದಿಂದ ಆರಂಭವಾಗುವ ದಶೆಯು ಜನ್ಮತಾರಾ ದೆಸೆ ಎನಿಸಿಕೊಳ್ಳುತ್ತದೆ. ಎರಡನೇ ದೆಸೆಯು ಸಂಪತ್ತಾರಾಧಿಪನದು, ಮೂರನೇ ದೆಸೆಯು ವಿಪತ್ತಾರಾಧಿಪನದು, ನಾಲ್ಕನೇ ದೆಸೆಯು ಕ್ಷೇಮತಾರಾಧಿಪನದು, ಐದನೇ ದೆಸೆಯು ಪ್ರತ್ಯಕ್ತಾರಾಧಿಪನದು, ಆರನೇ ದೆಸೆಯು ಸಾಧಕ ತಾರಾ ದೆಸೆಯು, ಏಳನೇ ದೆಸೆಯು ತಾರಾ ವಧಾತಾರಾಧಿಪನದು, ಎಂಟನೇ ದೆಸೆಯು ಮೈತ್ರ ತಾರಾಧಿಪನ ದೆಸೆಯು, ಒಂಬತ್ತನೇ ದೆಸೆಯು ಇದು ಈಗ ಹೆಚ್ಚಾಗಿ ಒದಗುವುದಿಲ್ಲ, ಕ್ವಚಿತ್ ಮಾತ್ರ ಪರಮ ಮೈತ್ರಾಧಿಪನದು. ಇದರಲ್ಲಿ ವಧ ತಾರಾಧಿಪನ ದೆಸೆ ಅನರ್ಥಕಾರಿ, ನಾಶಪ್ರದವಾಗಿರುತ್ತದೆ. ವಿಪತ್ತಾರಾಧಿಪನದು ವಿಪತ್ಪ್ರದವು. ಪ್ರತ್ಯಕ್ತಾರಾಧಿಪನದ ದೆಸೆಯು ಎಲ್ಲ ವಿಧದಲ್ಲಿ ಪ್ರತಿಕೂಲ ಫಲದಾಯಕವಾಗಿರುತ್ತದೆ. ಒಬ್ಬ ದಶಾನಾಥನು ಜಾತಕ ಕುಂಡಲಿಯಲ್ಲಿ ಯಾವ ಭಾವದಲ್ಲಿ ಇರುತ್ತಾನೋ, ಅಂದರೆ ಲಗ್ನಭಾವ, ಧನಭಾವ, ಸಹೋದರರ ಭಾವ, ಹೀಗೆ ಒಂದೊಂದು ಭಾವವಿರುತ್ತದೆ. ಹನ್ನೆರಡು ಭಾವ ಇರುತ್ತದೆ. ಈ ಹನ್ನೆರಡು ಭಾವಗಳಲ್ಲಿ ಈಗ ನಾಲ್ಕನೇ ಭಾವದಲ್ಲಿ ದಶಾನಾಥನು ಡಿಗ್ರಿಯಲ್ಲಿ ಬಲವಾಗಿ ಸ್ಥಿತನಿದ್ದರೆ ಅವನಿಗೆ ಆ ದಶಾಕಾಲದಲ್ಲಿ ಸುಖ, ವಾಹನ, ತಾಯಿಯಿಂದ ಆಸ್ತಿ ಬರುವಿಕೆ ಮುಂತಾದ ಫಲವೂ ಸಿಗುತ್ತದೆ. ದಶಾನಾಥನು ಒಂಬತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದರೆ ಅವನಿಗೆ ತಂದೆಯಿಂದ ಆಸ್ತಿ ಬರುವಿಕೆ, ಹಿರಿಯರಿಂದ ಬರುವಿಕೆ ಅಥವಾ ತೀರ್ಥಕ್ಷೇತ್ರಾದಿಗಳು ಮಾಡಬೇಕು ಎನ್ನುವ ಬಯಕೆ ಆತನಿಗೆ ಬರುತ್ತದೆ. ಹಾಗೆ ದಶಾನಾಥನು ಐದನೇ ಸ್ಥಾನದಲ್ಲಿದ್ದರೆ ಮಕ್ಕಳಾಗುವಿಕೆ, ಮಕ್ಕಳಿಂದ ತೊಂದರೆಯೂ ಆಗಬಹುದು, ಅನುಕೂಲವೂ ಆಗಬಹುದು. ಹೀಗೆ ಧನಾಧಿ ಧನಸ್ಥಾನದಲ್ಲಿ ದಶಾಧಿಪನಿದ್ದರೆ ಆ ದೆಸೆಯಲ್ಲಿ ಹೇರಳವಾದ ಧನಪ್ರಾಪ್ತಿಯಾಗುತ್ತದೆ. ಹೀಗೆ ಯಾವ ಭಾವದಲ್ಲಿ ಗ್ರಹನು ಸ್ಥಿತನಾಗಿರುತ್ತಾನೋ ಆ ಭಾವದ ಫಲವನ್ನು ಕೊಡುತ್ತಾನೆ. ಹಾಗೆ ಆ ಗ್ರಹ ಯಾವ ನಕ್ಷತ್ರದಲ್ಲಿ ಸ್ಥಿತವಾಗಿರುತ್ತದೆಯೋ ಆ ನಕ್ಷತ್ರ ಆ ಗ್ರಹನ ಫಲವೂ ಸಹ ಕೊಡುತ್ತದೆ. ದಶಾನಾಥನು ಯಾವ ಭಾವದಲ್ಲಿ, ಡಿಗ್ರಿಯಲ್ಲಿ ಅಥವಾ ನಾಲ್ಕನೇ ಭಾವದ ಅಧಿಪತಿಯು ಏಳನೇ ಭಾವದಲ್ಲಿ ಕುಳಿತುಕೊಂಡಿದ್ದಾನೆ ಎಂದರೆ ಅದಕ್ಕೆ ನಾಲ್ಕನೇ ಭಾವದ ಅಧಿಪತಿಯು ಮತ್ತು ಏಳನೇ ಮನೆಯ ಅಧಿಪತಿಯನ್ನೂ ನೋಡಿ ಎರಡು ಗ್ರಹಗಳಲ್ಲಿ ಯಾವ ಗ್ರಹಗಳು ಡಿಗ್ರಿಯಲ್ಲಿ ಅಥವಾ ಶುಭ ಗ್ರಹಗಳ ಪ್ರಭಾವದಿಂದ ಕೂಡಿರುತ್ತದೆಯೋ ಅಂತಹ ಗ್ರಹನ ಫಲಗಳನ್ನು ನಾವು ಕುಂಡಲಿಯನ್ನು ನೋಡಿ ಹೇಳಬೇಕು. ಇದು ಜಾತಕ ನೋಡುವ ಸರಿಯಾದ ಕ್ರಮವು. ಅಂದರೆ ಒಂದು ಗ್ರಹವಿರುವ ರಾಶಿ, ಆ ಗ್ರಹಸ್ಥಿತನಾಗಿರುವ ನಕ್ಷತ್ರ, ಆ ನಕ್ಷತ್ರದ ಅಧಿಪ, ಹೀಗೆ ನಾಲ್ಕು ಹಂತಗಳಲ್ಲಿ ಪರಿಶೀಲನೆ ಮಾಡಿ ನಾವು ಒಂದು ಕುಂಡಲಿಯನ್ನು ವಿಮರ್ಶಿಸಬೇಕಾಗುತ್ತದೆ. ಇದು ಸರಿಯಾದ ಕ್ರಮ.